ಪಡಿತರ ಅಕ್ಕಿ ರಾಗಿ ವಿತರಣೆಯಲ್ಲಿ ಯಾಮಾರಿಸುತ್ತಿರುವ ಆಸಾಮಿ. ಸರ್ಕಾರದಿಂದ ನೀಡುವ ಅಕ್ಕಿ ರಾಗಿಯಲ್ಲಿ ಕಡಿಮೆ ತೂಕದಲ್ಲೇ ವಿತರಿಸ್ತಾ ತಲಾ ಒಂದೊಂದು ಕೆಜಿ ಟೋಪಿಯನ್ನ ಗ್ರಾಹಕರಿಗೆ ಹಾಕ್ತಾ ಇದ್ದಾನೆ ರಾಮಕೃಷ್ಣಪ್ಪ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಮೂಲಗೊಲ್ಲಪಲ್ಲಿಯಲ್ಲಿ ಒಂದು ಘಟನೆ ನಡೀತಾ ಇದ್ದು, ಪಡಿತರ ವಿತರಿಸುವ ರಾಮಕೃಷ್ಣಪ್ಪ ವಿರುದ್ಧ ಇದೀಗ ಗ್ರಾಮಸ್ಥರು ಸಿಡಿದೆದ್ದಿದ್ದಾರೆ. ಸುಮಾರು ವರ್ಷಗಳಿಂದ ಕಡಿಮೆ ಅಕ್ಕಿ ರಾಗಿ ಕೊಡ್ತಿದ್ದಾರೆ ಅಂತ ಸದ್ಯ ಸಾರ್ವಜನಿಕರು ಆರೋಪವನ್ನು ಮಾಡ್ತಾ ಇದ್ದು, ಗ್ರಾಮಸ್ಥರು ಪ್ರಶ್ನೆ ಮಾಡಿದ್ರೆ ಸರ್ಕಾರದಿಂದ ಕಡಿಮೆ ಅಕ್ಕಿ ರಾಗಿ ಕೊಡ್ತಿದ್ದಾರೆ ಅಂತ ರಾಮಕೃಷ್ಣಪ್ಪ ಹೇಳ್ತಾರಂತೆ. ತಮ್ ನೀಡಲು 10 ರೂಪಾಯಿ ಹಣ ಕೊಡಬೇಕು ಅಂತ ಇದೀಗ ಜನರು ವಾಗ್ದಾಳಿಯನ್ನ ಮಾಡ್ತಾ ಇದ್ದು, ಅಕ್ಕಿ ವಿತರಣೆ ಮುನ್ನ ತಮಗಾಗಿ 10 ರೂಪಾಯಿ ಪಡೆದುಕೊಂಡು ಸಾರ್ವಜನಿಕರಿಗೆ ಅಕ್ಕಿಯನ್ನ ವಿತರಣೆ ಮಾಡ್ತಾರಂತೆ. ಹೀಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಗಮನಕ್ಕೆ ಬಂದರೂ ಕೂಡ ಸುಮ್ಮನಿದ್ದಾರಾ ಅನ್ನುವಂತಹ ಅನುಮಾನಗಳು ಕಾಡ್ತಾ ಇದ್ದು, ಗ್ರಾಮಸ್ಥರ ಈ ಒಂದು ಸಮಸ್ಯೆಗೆ ಪರಿಹಾರ ಯಾವಾಗ ಸಿಗುತ್ತೋ ಕಾದ್ ನೋಡಬೇಕಿದೆ. ವರದಿ ಶಿವಪ್ರಸಾದ್, ಶ್ರೀನಿವಾಸಪುರ.
ನಮ್ಮದು ಶ್ರೀನಿವಾಸಪುರ ತಾಲೂಕು, ರಾಯಲ್ಪಾಡು ಪಂಚಾಯಿತಿ, ಜಿಂಕ್ವಾರಪಲ್ಲಿ ಪೋಸ್ಟು, ಮೂಲ್ಗೋಲ್ಪಲ್ಲಿ ಗ್ರಾಮ ಅಂತ ಹೇಳ್ಬಿಟ್ಟು, ನಮಗೆ ಸೊಸೈಟಿ ಡಿಪೋ ಅಂತ ಹೇಳ್ಬಿಟ್ಟು ಅಮ್ಗರ್ಪೇಟೆಯಲ್ಲಿದೆ. ಇಲ್ಲಿ ಅಮ್ಗರ್ಪೇಟೆಯಲ್ಲಿ ನಮಗೆ ನಡೆಯುತ್ತಿರುವಂತಹ ಅನ್ಯಾಯ ಏನು ಗೊತ್ತಾ? ನಾವು ರೈತರು, ಆಲ್ಸೋ ಪಬ್ಲಿಕ್ಸ್ ನಾವೆಲ್ಲ. ನಮಗೆ ಕಾರ್ಡಲ್ಲಿ ಬರೆಯೋದು ಒಂದು, ಇಲ್ಲಿ ಅಕ್ಕಿ ಕೊಡೋದು ಒಂದು. ಸೊಸೈಟಿಯಲ್ಲಿ ಏನು ವಿಚಾರ ಏನು ಅಂತ ವಿಚಾರಿಸಿದಾಗ, ಏನು ಏನು ಇಂಥ ಎಲ್ಲ ಮಾಡ್ತಿದ್ದಾರೆ ಅಂತ ವಿಚಾರಿಸಿದಾಗ ನಮ್ಗೆ ಕೊಡೋ ಕಾಮೆಂಟ್ಸೇ ಬೇರೆ ಇದೆ. ಯಾವ ರೀತಿ ರೆಸ್ಪಾನ್ಸ್ ಏನಿರೋದಿಲ್ಲ. ಅವ್ರನ್ನ ಕೇಳೋಗಿ, ಇವ್ರನ್ನ ಕೇಳೋಗಿ ಅಂತ ಹೇಳ್ಬಿಟ್ಟು ಎಲ್ಲ ರೆಸ್ಪಾನ್ಸ್ ಕೊಡ್ತಿದೆ. ನಮ್ಮದು ಇಲ್ಲಿ ನೋಡಿ, 25 ಕೆಜಿ ಅಂತ ಬರೆದಿದ್ದಾರೆ, ಕೊಡೋದು 24 ಕೆಜಿ. ಹಿಂಗೆ ನಮ್ಮ ಸಿಕ್ಸ್ ವಿಲೇಜಸಲ್ಲಿ 650ರಿಂದ 700 ಕಾರ್ಡ್ಸ್ ಇದ್ದಾವೆ. 650ರಿಂದ 700 ಕಾರ್ಡ್ಸ್ಗೆ ಕಾರ್ಡಿಗೆ 1 ಕೆಜಿ ತಗೊಂತಿದ್ದಾರೆ ವಾಪಸ್ಸು. ಅಲ್ಲಿಗೆ 700 ಕೆಜಿ ಏನು ಮಾಡ್ತಿದ್ದಾರೆ? ಸ್ಟಾಕ್ ಎಷ್ಟು ಬರುತ್ತೆ ಆಲ್ಸೋ?
మా ఊరు జింకలార్పల్లి, నా పేరు సర్దారు. 25 కేజీలకి 23 కేజీలు ఇచ్చిండారు. ఇంక మాకు 2 కేజీలు తక్కువ అయ్యిండాయి. ఇట్లా చేస్తే ఎట్లప్ప మాకే? రూపాయలు తమ్ముకు తీసుకున్నారు. ఏమిటి తమ్ముకు తమ్ముకు తీసుకోండేది 10 రూపాయలు.
మన లోకల్ ఉండప్ప, ఒక నిమిషము. మన లోకల్ చేస్తున్నావు. 500 కేజీలు తెలుగు వస్తాయి అకస్మాత్తు? కాదు, 500 కేజీలు తెలుగు వస్తాయా మాట చెప్పేది? ఇంక 100 కేజీలు ఏం చేస్తున్నావు?
600 తీస్తాం.
ఆ వద్దు నాకే, ఆ వద్దు.
వద్దుకనే పోతే
కేజీ ఏమిటి పడతాను నువ్వు కార్డుకి?
పెద్ద లాయర్ అయిపోయినారే.
లా కాదు, ఇంకోటి కాదు. సమాధానం ప్రశ్న సమాధానం.
20 కేజీలు తీస్తాం.